ಹೆಲೋ ಎವ್ರಿವಾನ್, ಯಾರ್ಯಾರೆಲ್ಲ 2024-25ನೇ ಸಾಲಿನಲ್ಲಿ SSLC ಮತ್ತು ದ್ವಿತೀಯ PUCಯನ್ನು ಓದ್ತಾ ಇದ್ದೀರಾ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಯಾಕೆ ಅಂತ ಅಂದರೆ, ಅಂತಿಮ ಪರೀಕ್ಷೆ ಏನಿದೆ ಅಲ್ವಾ, ಅದರ ಒಂದು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಯಾವಾಗಲೂ ಇರುವಂತಹ ಎಕ್ಸಾಮ್ಗೆ ಇಷ್ಟು ಬೇಗ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿರೋ ಅಂಥದ್ದು ಯಾಕೆ ಅಂತ ಅಂದರೆ, ವಿದ್ಯಾರ್ಥಿಗಳಿಗೂ ಕೂಡ ಸಮಯದ ಅಭಾವ ಇರಬಾರ್ದು, ಸಮಯ ಸಿಗಲಿ, ಎಕ್ಸಾಮ್ ಇದೆ ಅಂತ ಅಂದರೆ ಅವರು ಕರೆಕ್ಟಾಗಿ ಓದ್ಕೊಳ್ತಾರೆ, ಮುಂಚೆನೇ ಗೊತ್ತಾಯಿತು ಅಂತ ಅಂದರೆ ಅನ್ನುವಂತಹ ದೃಷ್ಟಿಯಲ್ಲಿ ಸಮಯವನ್ನು ಕೊಡಬೇಕು ನಿಮ್ಮ ಒಂದು ಪ್ರಿಪರೇಷನ್ಗೋಸ್ಕರ ಅಂತ ಅಂದ್ಬಿಟ್ಟು ಈ ಸಲ ಬೇಗನೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿರೋ ಅಂಥದ್ದು. ಮುಂಚೆ ಎಲ್ಲ ಲೇಟಾಗಿ ಬಿಡುಗಡೆ ಮಾಡ್ತಾಯಿದ್ರು, ಆದರೆ ನೋಡಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಇರುವಂತಹ ಎಕ್ಸಾಮ್ಗೆ ಈಗಾಗಲೇ ವೇಳಾಪಟ್ಟಿಯನ್ನು, ಅಂತಿಮ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾನು ಹೇಳ್ತೇನೆ, ಯಾವ್ಯಾವ ದಿನ ಯಾವ ಯಾವ ಭಾಷೆಯ ಪರೀಕ್ಷೆ ಅನ್ನುವಂಥದ್ದು ಇದೆ ಅಂತ, ಮತ್ತು ಅದರ ಒಂದು ಟೈಮಿಂಗ್ಸ್ ಏನಿದೆ ಅನ್ನುವಂಥದ್ದು ಕೂಡ ತಿಳಿಸ್ಕೊಡ್ತೀನಿ. SSLC ಮತ್ತು ದ್ವಿತೀಯ PUC ಪರೀಕ್ಷೆಯ ಒಂದು ಅಂತಿಮ ವೇಳಾಪಟ್ಟಿಯನ್ನು ಹೇಳ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. ಇನ್ನು ತಡ ಮಾಡ್ದಲ್ಲೇ ನಾನು ವೇಳಾಪಟ್ಟಿಯನ್ನು ಹೇಳ್ಬಿಡ್ತೇನೆ. ಮೊದಲಿಗೆ ನಾನು SSLCಯ ಒಂದು ಪರೀಕ್ಷಾ ವೇಳಾಪಟ್ಟಿಯನ್ನು ಹೇಳ್ತೇನೆ. ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಾರ್ಚ್ 21ಕ್ಕೆ SSLC ಪರೀಕ್ಷೆ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ಮತ್ತು ಏಪ್ರಿಲ್ 4, 2025ಕ್ಕೆ ಎಂಡ್ ಆಗುತ್ತೆ, ಮುಗ್ದೋಗುತ್ತೆ. ಸೊ ಯಾವ್ಯಾವುದು ಇದೆ ಅಂತಂದರೆ ಮಾರ್ಚ್ 21ಕ್ಕೆ ಪ್ರಥಮ ಭಾಷೆ, ಅಂದರೆ ನೀವು ಯಾವ್ದು ಕನ್ನಡ ತೊಗೊಂಡಿರ್ತೀರಾ ಅಥವಾ ಇಂಗ್ಲೀಷ್ ತಗೊಂಡಿರ್ತೀರಾ ಪ್ರಥಮ ಭಾಷೆಯಲ್ಲಿ, ಅದರದ್ದು ಮಾರ್ಚ್ 21ನೇ ತಾರೀಕು ಎಕ್ಸಾಮ್ ಅನ್ನುವಂಥದ್ದು ಇರುತ್ತೆ. ನೆಕ್ಸ್ಟು ಮಾರ್ಚ್ 24ಕ್ಕೆ ಗಣಿತ ಇರುತ್ತೆ. ಮಾರ್ಚ್ 26ಕ್ಕೆ ದ್ವಿತೀಯ ಭಾಷೆ ಇರುತ್ತೆ. ಮಾರ್ಚ್ 29ಕ್ಕೆ ಸಮಾಜ ವಿಜ್ಞಾನ ಇರುತ್ತೆ. ಇನ್ನು ಏಪ್ರಿಲ್ 2ಕ್ಕೆ ವಿಜ್ಞಾನ ಇರುತ್ತೆ. ಏಪ್ರಿಲ್ 4ಕ್ಕೆ ತೃತೀಯ ಭಾಷೆ ಇರುತ್ತೆ. ನೋಡಿ ಸ್ನೇಹಿತರೆ, ಇಷ್ಟೂ ಟೈಮ್ ಟೇಬಲ್ಲು SSLC ಅವರಿಗೆ ಇರೋ ಅಂಥದ್ದು. ಸೊ ಚೆನ್ನಾಗಿ ಓದ್ಕೊಳ್ಳಿ, ಮಧ್ಯದಲ್ಲಿ ಗ್ಯಾಪ್ ಗ್ಯಾಪ್ ಕೂಡ ಇರೋದ್ರಿಂದ ನಿಮ್ಮ ಒಂದು ಪ್ರಿಪರೇಷನ್ಗೆ ಸಮಯ ಸಿಕ್ಕಂಗೆ ಆಗುತ್ತೆ. ಇನ್ನು ದ್ವಿತೀಯ PUC ಪರೀಕ್ಷೆ ಹೇಳೋ ಅಂಥದ್ದಾದರೆ ಮಾರ್ಚ್ 1ನೇ ತಾರೀಕರಿಂದ ಮಾರ್ಚ್ 20ನೇ ತಾರೀಕುವರೆಗೂ ಮಾತ್ರ ಎಕ್ಸಾಮ್ ಇರೋ ಅಂಥದ್ದು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ಇನ್ನು ಮಾರ್ಚ್ 1ಕ್ಕೆ ಕನ್ನಡ, ಅರೇಬಿಕ್ ಪ್ರಮುಖ ವಿಷಯಗಳೇನಿದ್ದಾವೆ ಅವು ಇರ್ತವೆ. ಇನ್ನು ನೆಕ್ಸ್ಟ್ ಗಣಿತ, ಶಿಕ್ಷಣಶಾಸ್ತ್ರ, ತರ್ಕಶಾಸ್ತ್ರ ಇವು ಮಾರ್ಚ್ 3ಕ್ಕೆ ಇರುತ್ತೆ. ಇನ್ನು ಮಾರ್ಚ್ 7ಕ್ಕೆ ಇತಿಹಾಸ ಮತ್ತು ಭೌತಶಾಸ್ತ್ರ. ಇನ್ನು ಮಾರ್ಚ್ 12 ಮನಃಶಾಸ್ತ್ರ, ರಸಾಯನಶಾಸ್ತ್ರ. ಮಾರ್ಚ್ 15ಕ್ಕೆ ಎಲ್ರಿಗೂ ಕಾಮನ್ ಇಂಗ್ಲೀಷ್ ಇರುತ್ತೆ. ಇನ್ನು ಮಾರ್ಚ್ 18ಕ್ಕೆ ಜೀವಶಾಸ್ತ್ರ ಮತ್ತು ಗಣಕ ವಿಜ್ಞಾನ ಇರುತ್ತೆ. ಆಮೇಲೆ ಮಾರ್ಚ್ 20 ಕೊನೆಯದಾಗಿ ಹಿಂದಿ ಇರುತ್ತೆ. ಇನ್ನು ಪರೀಕ್ಷಾ ಸಮಯ ಹೇಳಬೇಕು ಅಂತಂದರೆ ಮುಖ್ಯ ವಿಷಯಗಳು ಯಾವ್ಯಾವೆಲ್ಲ ಇದ್ದಾವೆ ಅಲ್ವಾ, ಅವುಗಳಿಗೆ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1:15ವರೆಗೂ ಇರುತ್ತೆ. ಇನ್ನು 2 ಮತ್ತು 3ನೇ ಭಾಷೆಗಳು ಏನಿರ್ತವೆ ಅವುಗಳಿಗೆ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಕೂಡ ಕಾಲಾವಕಾಶ ಇರುತ್ತೆ. ಇನ್ನು ಉಳಿದಿರುವಂತಹ ವಿಷಯಗಳು ಏನಿದ್ದಾವೆ ಅವುಗಳಿಗೆ 10ರಿಂದ 12:15ವರೆಗೂ ಎಕ್ಸಾಮ್ ಅನ್ನುವಂಥದ್ದು ನಡೆಯುತ್ತೆ. ಸೊ ನಾನು ಹೇಳಿದ್ದೀನಿ, SSLC time table ಕೂಡ ಹೇಳಿದ್ದೀನಿ ಮತ್ತು ದ್ವಿತೀಯ PUC time table ಕೂಡ ಹೇಳಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಳ್ಳಿ, ಪ್ರಿಪೇರ್ ಆಗಿ ಚೆನ್ನಾಗಿ ಎಕ್ಸಾಮ್ನ ಮಾಡಿ.